<clears throat> All right, imagine ನೀವು ಒಂದು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಸ್ಟಾಕ್ ಮಾರ್ಕೆಟಲ್ಲಿ, ಬೈ ಮಾಡಿದ್ದೀರಾ, ಒಂದೆರಡು ಮೂರು ದಿನ ಬಿಟ್ಬಿಟ್ಟು ಅದನ್ನ ಮತ್ತೆ ಸೆಲ್ ಮಾಡ್ತಿದ್ದೀರಾ ಶೇರ್ನ ಅಂತ ಅಂದ್ರೆ ಈಚ್ ಅಂಡ್ ಎವ್ರಿ ಟೈಮ್ ಪ್ರತಿ ಸತಿನೂ ನಿಮ್ಮ ಕಡೆಯಿಂದ ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟೇಜ್ನಷ್ಟು ಟ್ಯಾಕ್ಸ್ ಅಂಡ್ ಚಾರ್ಜಸ್ ಅನ್ನ ಗೌರ್ಮೆಂಟ್ ಇವತ್ತಿನ ಮಟ್ಟಿಗೆ ತಗೊಳ್ತಾ ಇದೆ. ಪ್ರತಿ ಟ್ರಾನ್ಸಾಕ್ಷನ್ ಅಲ್ಲೂ ಆರೂವರೆ ಪರ್ಸೆಂಟೇಜ್ನಷ್ಟು ಬ್ರೋಕರ್, ಎರಡು ಪಾಯಿಂಟ್ ಎಂಟು ಪರ್ಸೆಂಟೇಜ್ನಷ್ಟು ಎಕ್ಸ್ಚೇಂಜಸ್ಗಳು ಇವತ್ತಿನ ಕಾಲಕ್ಕೆ ತಗೊಳ್ತಾ ಇದೆ. ಇದನ್ನು ಬಿಟ್ಟು ಇನ್ ಕೇಸ್ ಏನಾದರೂ ನಾವು ದುಡ್ಡು ಮಾಡಿದ್ರೆ ಅದಕ್ಕೂ ಕೂಡ ಇವತ್ತಿನ ಮಟ್ಟಿಗೆ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ಗಳು ಇನ್ಕ್ಲೂಡ್ ಆಗಿದೆ ಮಾರ್ಕೆಟ್ ಅಲ್ಲಿ. ಲಾಸ್ಟ್ ಟೈಮ್ ಕೂಡ ನಾನು ಮಾತಾಡಿದ್ದೆ ಬ್ರೋಕರೇಜ್ ಸ್ಪೆಸಿಫಿಕ್ ಆಗಿ ಆಗ್ತಕ್ಕಂಥ ಚಾರ್ಜಸ್ಗಳ ಬಗ್ಗೆ. ಬಟ್ ಇವತ್ತಿನ ವಿಡಿಯೋ ಮೂಲಕ main part of the game, main part ಏನಿದೆಯೋ ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗ್ತಾ ಇದ್ದೀನಿ. ಪ್ರತಿಯೊಂದನ್ನು ಕೂಡ ಇನ್ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡ್ತೀನಿ. ಈಚ್ ಅಂಡ್ ಎವ್ರಿ ಟ್ರಾನ್ಸಾಕ್ಷನ್ ನಮ್ಮ ಕಡೆಯಿಂದ ಏನೇನು ಚಾರ್ಜಸ್ಗಳು ಕಟ್ ಆಗುತ್ತೆ, ಅದರಿಂದ ಇರೋ ಲಾಜಿಕ್ ಏನು, ಮೀನಿಂಗ್ ಏನು, ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಪಾರ್ಟ್ ಅಲ್ಲಿ ಸಪೋಸ್ ನೀವು ಇನ್ವೆಸ್ಟ್ ಮಾಡಿರ್ತಕ್ಕಂಥ ಒಂದು ಇನ್ವೆಸ್ಟ್ಮೆಂಟ್ ಇಂದ ಹಣ ಬಂದಿದೆ ಅಂತಂದ್ರೆ ಅದಕ್ಕೆ ಯಾವ ಯಾವ ರೀತಿಯಾದಂಥ ಟ್ಯಾಕ್ಸಸ್ಗಳು ಕಟ್ ಆಗುತ್ತೆ, ಇನ್ ಡೀಟೇಲ್ ಆಗಿ ಇಂಚು ಇಂಚು ಮಾಹಿತಿಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಬಟ್ ಓನ್ಲಿ ರಿಕ್ವೆಸ್ಟ್ ನನ್ನ ಕಡೆಯಿಂದ ನಿಮ್ಗೆ ಇರ್ತಕ್ಕಂಥದ್ದು, ಈ ವಿಡಿಯೋನ ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗಬೇಕು ಅಂದ್ರೆ. ಸೊ ಫಸ್ಟ್ ಲೆವೆಲ್ ಅಲ್ಲಿ ಬರೋದು ಟ್ರಾನ್ಸಾಕ್ಷನ್ ಟ್ಯಾಕ್ಸಸ್ಗಳು, ಟ್ರಾನ್ಸಾಕ್ಷನ್ ಚಾರ್ಜಸ್ಗಳು. ಇದು ಅರ್ಥ ಆಗಬೇಕು ಅಂತಂದ್ರೆ ನಾವು ಮೇನ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಸಬ್ಜೆಕ್ಟ್ ಟರ್ನ್ ಓವರ್. ನೋಡ್ತಾ ಇರಬಹುದು ನೀವಿಲ್ಲಿ. ಬೇಸಿಕಲಿ ನಾನೊಂದು ಎಕ್ಸಾಂಪಲ್ ತಗೊಂಡಿದ್ದೀನಿ, ಎಕ್ಸಾಂಪಲ್ ಮೂಲಕನೇ ಅರ್ಥ ಮಾಡ್ಕೊಳ್ಳೋಣ. ಇಮ್ಯಾಜಿನ್ ಸಾವಿರ ಶೇರ್ಸ್ ಗಳನ್ನ ನೀವು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ. ಈ ಎಕ್ಸಾಂಪಲ್ ಅಲ್ಲಿ ನೂರು ರೂಪಾಯಿ ಬೈ ಮಾಡಿರ್ತಕ್ಕಂತಹ ಬೆಲೆ ನೂರ ಐವತ್ತು ರೂಪಾಯಿಗೆ ನೀವು ಸೆಲ್ ಮಾಡಿದ್ದೀರಾ. ಆಬ್ವಿಯಸ್ಲಿ ನಿಮಗೆ ಪ್ರಾಫಿಟ್ ಆಯ್ತು. ಲೆಕ್ಕದ ಪ್ರಕಾರ ಎಷ್ಟು ಪ್ರಾಫಿಟ್ ಆಗ್ಬೇಕಾಗಿ ಬಂತು? ಐವತ್ತು ಸಾವಿರ ರೂಪಾಯಿ ಅಷ್ಟು ನಿಮಗೆ ಪ್ರಾಫಿಟ್ ಆಗ್ಬೇಕಾಗಿ ಬಂತು. ಬಟ್ ಎಕ್ಸಾಕ್ಟ್ ಅಷ್ಟೇ ಅಮೌಂಟು ನಿಮಗೆ ಸಿಗಲ್ಲ. This is an example ಹೇಳ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಎರಡು ಪಾಯಿಂಟ್ಸ್ಗಳನ್ನು ನಾವು ಗಮನಿಸಬೇಕು. First of all, buy side ಅಂತ ನೋಡ್ತೀವಿ ಅಂತಂದ್ರೆ ಬೈಯಿಂಗ್ ಟರ್ನ್ ಓವರ್ ಅಂತ ಹೇಳ್ಬೋದು. ಬೈ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಹಂಡ್ರೆಡ್ ಅಂದ್ರೆ ನಿಮ್ಮ entry price multiplied by thousand ಅಂದ್ರೆ ನಂಬರ್ ಆಫ್ ಶೇರ್ಸ್ಗಳು. ಎರಡೂ ನೋಡಿದ್ರೆ ಎಷ್ಟಾಯ್ತು? ಒಂದು ಲಕ್ಷ ರೂಪಾಯಿ ಅಷ್ಟು ಟರ್ನ್ ಓವರ್ ಆಯ್ತು. ಇದು ಬೈಯಿಂಗ್ ಸೈಡ್ ಟರ್ನ್ ಓವರ್ ಅಂತ ಹೇಳ್ಬೋದು. ಇನ್ನೊಂದು ಕಡೆಯಿಂದ ಸೆಲ್ಲಿಂಗ್ ಟರ್ನ್ ಓವರ್ ಆಬ್ವಿಯಸ್ಲಿ ಇದರ ಎಕ್ಸಾಂಪಲ್ ನೂರ ಐವತ್ತು ರೂಪಾಯಿ ನಿಮ್ಮ ಸೆಲ್ ಪ್ರೈಸ್ ಆಗಿತ್ತು. ಒಂದು ಸಾವಿರ ಶೇರ್ಗಳನ್ನು ನೀವು ಟ್ರಾನ್ಸಾಕ್ಷನ್ ಮಾಡಿದಿರಾ, ಒಂದೂವರೆ ಲಕ್ಷದಷ್ಟು ಓವರ್ ಆಲ್ ಸೆಲ್ಲಿಂಗ್ ಟ್ರಾನ್ಸಾಕ್ಷನ್ ಆಯ್ತು. ಎರಡೂನು ಕಂಬೈನ್ ಮಾಡಿದ್ರೆ ಟೋಟಲ್ ಟರ್ನ್ ಓವರ್ ನಮಗೆ ಸಿಗುತ್ತೆ. ಎರಡೂನು ಕಂಬೈನ್ ಮಾಡಿ ನೋಡ್ತೀವಿ ಅಂತಂದ್ರೆ ಈ ಎಂಟೈರ್ ಟ್ರಾನ್ಸಾಕ್ಷನ್ ಟರ್ನ್ ಓವರ್ ಬಂದು ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಅಷ್ಟಾಗುತ್ತೆ. So this a basic turn over calculation. ಇದರ ಬೇಸಿಸ್ ಅಲ್ಲಿ ಚಾರ್ಜ್ ಆಗುತ್ತೆ. This is very very important. ಯಾವುದೇ ಒಂದು ಚಾರ್ಜಸ್ಗಳೇನಿದೆಯೋ, ಗೌರ್ಮೆಂಟ್ ಟ್ಯಾಕ್ಸಸ್ ಏನು ನಮ್ಗೆ ಅಪ್ಲೈ ಮಾಡ್ತಾ ಇದೆಯೋ ಅದು ಫ್ರಾಕ್ಷನಲ್ ವ್ಯಾಲ್ಯೂ ಅಂತ ಹೇಳ್ತಾರೆ, ಅಥವಾ ಪರ್ಸೆಂಟೇಜ್ ಬೇಸಿಸ್ ಅಲ್ಲಿ ನಮಗೆ ಚಾರ್ಜ್ ಮಾಡ್ತಾರೆ. ಆ ಪರ್ಸೆಂಟೇಜ್ ಡಿಫೈನ್ ಆಗ್ತಕ್ಕಂಥದ್ದು ಈ ಟರ್ನ್ ಓವರ್ಗಳ ಬೇಸಿಸ್ ಅಲ್ಲಿ. ಸೊ ಟರ್ನ್ ಓವರ್ ಬಗ್ಗೆ ನಿಮ್ಗೆ ಕ್ಲಾರಿಟಿ ಬಂದಿದೆ ಅಂತಂದ್ರೆ ನೆಕ್ಸ್ಟ್ ಟೈಪ್ ಮೂವ್ ಆಗೋಣ. ಸೊ ಬೇಸಿಕಲಿ ಟೈಪ್ಸ್ ನಾನು ಆಲ್ರೆಡಿ ಹೇಳಿದೆ. ಫಸ್ಟ್ ಲೆವೆಲ್ ನಾನು ಟ್ರಾನ್ಸಾಕ್ಷನ್ ಟ್ಯಾಕ್ಸಸ್ ಚಾರ್ಜಸ್ ಬಗ್ಗೆ ಮಾತಾಡೋಣ, ಅದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಇವಾಗ.
ಫಸ್ಟ್ ಮೇಜರ್ ಆಗಿ ಬರ್ತಕ್ಕಂತಹ ಪೋರ್ಷನ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಇದು ಎಸ್ ಟಿ ಟಿ ಅಂತ ಹೇಳ್ತೀವಿ. ಗೌರ್ಮೆಂಟ್ ಕಡೆಯಿಂದ ನಮಗೆ ಬೀಳ್ತಕ್ಕಂತಹ ಟ್ಯಾಕ್ಸ್ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಸೊ ಇದರ ಡೆಫಿನೇಷನ್ ಇಂಗ್ಲೀಷಲ್ಲಿ ನಾನು ಇಲ್ಲಿ ಕೊಟ್ಟಿದ್ದೀನಿ. ಗೌರ್ಮೆಂಟ್ ಕಡೆಯಿಂದ ಈಚ್ ಅಂಡ್ ಎವ್ರಿ ಟ್ರಾನ್ಸಾಕ್ಷನ್ಗೂ ಕೂಡ ಫ್ರಾಕ್ಷನಲ್ ವ್ಯಾಲ್ಯೂ ಅಲ್ಲಿ ನಮಗೆ ಟ್ರಾನ್ಸಾಕ್ಷನ್ ಚಾರ್ಜಸ್ಗಳು ಅಪ್ಲೈ ಆಗುತ್ತೆ. ಫ್ರಾಕ್ಷನಲ್ ವ್ಯಾಲ್ಯೂ ಅಥವಾ ಆ ಪರ್ಸೆಂಟೇಜ್ ಯಾವ್ದ್ರ ಮೇಲೆ ಡಿಫೈನ್ ಆಗುತ್ತೆ? ಟರ್ನ್ ಓವರ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾವ ರೀತಿಯಾಗಿ ಇದು ಡಿಫೈನ್ ಮಾಡ್ತಾರೆ, ಯಾವ ರೀತಿಯಾಗಿ ಚಾರ್ಜಸ್ಗಳು ಮಾಡ್ತಾರೆ ಅಂತಂದ್ರೆ ಅಗೇನ್ ಇದರಲ್ಲಿ ಎರಡು ರೀತಿಯಾದಂತಹ ವಿಧಗಳಿದೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ಡೆಲಿವರಿ ಟ್ರೇಡ್ಸ್ಗಳು. ಒಂದು ದಿನಕ್ಕಿಂತ ಜಾಸ್ತಿ ನೀವು ಹೋಲ್ಡ್ ಮಾಡ್ತಿದ್ದೀರಾ, ಒಂದು ದಿನದ ಮೇಲೆ ಶೇರ್ಗಳನ್ನ ಹೋಲ್ಡ್ ಮಾಡಿದ್ದೀರಾ ಅಂತಂದ್ರೆ ಬೇರೆ ರೀತಿಯಾಗಿ ಚಾರ್ಜಸ್ಗಳಾಗುತ್ತೆ. ಇನ್ನೊಂದು ಇಂಟ್ರಾಡೇ ಅಂತ ಹೇಳ್ತೀವಿ. ಅಂದ್ರೆ ಒಂದೇ ದಿನದ ಒಳಗಡೆಗೆ ನೀವು ಶೇರ್ಗಳನ್ನ ಬೈ ಸೆಲ್ಲು ಮಾಡಿದ್ರೆ ಅದಕ್ಕೆ ಬೇರೆ ರೀತಿಯಾಗಿ ಎಸ್ ಟಿ ಟಿ ಅಪ್ಲಿಕೇಬಲ್ ಆಗಿರುತ್ತೆ. ಎಷ್ಟೆಷ್ಟು? Zero point one percent buy sell ಎರಡೂ ಸೈಡ್ಗೂ ಕೂಡ, ಅಂದ್ರೆ ಟೋಟಲ್ ಟರ್ನ್ ಓವರ್ಗೆನೆ ಎಸ್ ಟಿ ಟಿ ಟೋಟಲ್ ಆಗಿ ನಿಮಗೆ ಜೀರೋ ಪಾಯಿಂಟ್ ಒನ್ ಪರ್ಸೆಂಟೇಜ್ ನಷ್ಟು ಚಾರ್ಜಸ್ ಓವರ್ ಆಲ್ ಟ್ರಾನ್ಸಾಕ್ಷನ್ ಪ್ರಕಾರ ಆಗುತ್ತೆ. ಸೊ ಒಬ್ಬೊಬ್ರು ಬೈ ಇವತ್ತು ಮಾಡಿರ್ತಾರೆ, ಒಂದು ವರ್ಷ ಆದ್ಮೇಲೆ ಸೆಲ್ ಮಾಡ್ತಾರೆ. ಬೈಯಿಂಗ್ ಟೈಮಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ ಕಟ್ ಮಾಡ್ಬಿಡ್ತಾರೆ, ಸೆಲ್ಲಿಂಗ್ ಟೈಮಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ ಕಟ್ ಮಾಡ್ತಾರೆ. Suppose if it is a delivery trade ಅನ್ನಂಗಿದ್ರೆ. So ಇಂಟ್ರಾಡೇಗೆ ಬರ್ತಕ್ಕಂಥದ್ದು zero point zero two five percent. S T T ಬಂದು ಇಂಟ್ರಾಡೇ ಟ್ರೇಡ್ಸ್ಗಳಿಗೆ ಕಡಿಮೆ ಇರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಅಲ್ಲಿ ಗಮನಿಸಬೇಕು ನೀವು, sell side only. Over all ಈಗ ನೀವು ವ್ಯವಹಾರಗಳನ್ನು ಮಾಡಿದ್ರೆ, ಇದರ ಎಕ್ಸಾಂಪಲ್ ನಾನು ಕೊಡ್ತಾ ಹೋಗ್ತೀನಿ, ನೆಕ್ಸ್ಟ್ ಅರ್ಥ ಆಗುತ್ತೆ ನಿಮಗೆ. ಬೈ ಸೆಲ್ ಅಲ್ಲಿ ಬರೀ ಸೆಲ್ಲಿಂಗ್ ಟ್ರಾನ್ಸಾಕ್ಷನ್ ಮೇಲೆ, ಸಪೋಸ್ ಇದನ್ನ ಇಂಟ್ರಾಡೇ ಒಂದೇ ದಿನದಲ್ಲಿ ಕ್ಲೋಸ್ ಮಾಡಿದ್ರೆ ಅಂದ್ರೆ ಸೆಲ್ಲಿಂಗ್ ಸೈಡ್ ಮೇಲೆ ಮಾತ್ರ zero point zero two five percentage ನಷ್ಟು ಟ್ಯಾಕ್ಸಸ್ ನಿಮಗೆ ಬೀಳುತ್ತೆ in terms of the S T T. Main portion ಇದು, ಹಾಗಾಗಿ ತುಂಬಾ ಗಮನ ಕೊಡಿ ಇಲ್ಲಿ. ಸೊ ಇವಾಗ ಇದರ ಎಕ್ಸಾಂಪಲ್ ನ ಅರ್ಥ ಮಾಡ್ಕೊಳ್ಳೋಣ ಒಂದು ಎಕ್ಸಾಂಪಲ್ಸ್ ಗಳ ಮೂಲಕ. ವಿನ್ ಟ್ರೇಡ್ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಬೇಸಿಕಲಿ ನೀವು ಎಂಟ್ರಿ ಆಗಿದ್ದೀರಾ, ನಿಮಗೆ ದುಡ್ಡು ಬಂದಿದೆ, ನೂರು ರೂಪಾಯಿಗೆ ಬೈ ಮಾಡಿ ನೂರ ಹತ್ತು ರೂಪಾಯಿಗೆ ಸೆಲ್ ಮಾಡಿದ್ದೀರಾ, ಪ್ರಾಫಿಟ್ ಆಗಿದೆ. ಒಂದು ಸಾವಿರ ಶೇರುಗಳನ್ನ ನೀವು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಅಂತ ಅಂದ್ರೆ ಏನೇನೆಲ್ಲ ವ್ಯವಹಾರಗಳಾಗುತ್ತೆ? First of all turn over ಎಷ್ಟಾಯ್ತು? ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಅಷ್ಟು ಟರ್ನ್ ಓವರ್ ಆಯ್ತು, ಕರೆಕ್ಟ್ ಅಲ್ವಾ? ಬೈಯಿಂಗ್ ಸೈಡ್ ಒಂದು ಲಕ್ಷ, ಸೆಲ್ಲಿಂಗ್ ಸೈಡ್ ಒಂದು ಲಕ್ಷ ಹತ್ತು ಹತ್ತು ಸಾವಿರ, ಎರಡು ಸೇರಿಸ್ಕೊಂಡು ಎರಡು ಲಕ್ಷ ಹತ್ತು ಸಾವಿರ ಟರ್ನ್ ಓವರ್ ಆಯ್ತು ಟೋಟಲ್ ಆಗಿ. If it is a delivery trade, ನಿಮಗೆ ಓವರ್ ಆಲ್ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಇನ್ನೂರ ಹತ್ತು ರೂಪಾಯಿಯಷ್ಟು ಡೈರೆಕ್ಟ್ ಆಗಿ ಎರಡು ಲಕ್ಷ ಹತ್ತು ಸಾವಿರಕ್ಕೆ ಪಾಯಿಂಟ್ ಒನ್ ಪರ್ಸೆಂಟೇಜ್ ಅಂದ್ರೆ ಇನ್ನೂರ ಹತ್ತು ರೂಪಾಯಿ ಅಷ್ಟು ಚಾರ್ಜ್ ನಿಮಗೆ ಡೆಲಿವರಿ ಟ್ರೇಡ್ಸ್ಗಳಿಗೆ ಸಿಗುತ್ತೆ ಇಲ್ಲಿ, ಅಥವಾ ಡೆಲಿವರಿ ಟ್ರೇಡಲ್ಲಿ ಆಗುತ್ತೆ. ನಿಮ್ಮ ಪ್ರಾಫಿಟ್ಸ್ಗಳಲ್ಲಿ ನೀವು ಅವ್ರಿಗೆ ಇಷ್ಟು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ ಈಚ್ ಅಂಡ್ ಎವ್ರಿ ಟ್ರಾನ್ಸಾಕ್ಷನಲ್ಲೂ ಕೂಡ. ಇನ್ನೊಂದು, if it is an intraday trade, S T T on intraday ಬಂದು ಬರೀ ಸೆಲ್ಲಿಂಗ್ ಸೈಡ್ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಅಷ್ಟು ನಿಮ್ಗೆ ಸೆಲ್ಲಿಂಗ್ ಸೈಡ್ ಟ್ರಾನ್ಸಾಕ್ಷನ್, because ನೂರ ಹತ್ತು ರೂಪಾಯಿಗೆ ನೀವು ಸೆಲ್ ಮಾಡಿದ್ದು, ಒಂದು ಸಾವಿರ ಶೇರ್ಗಳನ್ನ ಸೆಲ್ ಮಾಡಿರ್ತಕ್ಕಂಥದ್ದು, ಒಂದು ಲಕ್ಷ ಹತ್ತು ಸಾವಿರ multiplied by zero point zero two five percentage ಮಾಡಿದ್ರೆ ಇಪ್ಪತ್ತೇಳುವರೆ ರೂಪಾಯಿ ಅಷ್ಟು ಟ್ರಾನ್ಸಾಕ್ಷನ್ ನಿಮ್ಗೆ ಇಲ್ಲಿ ಬೀಳುತ್ತೆ. So if you are trading intraday ಅದ್ರ ರಿಲೇಟೆಡ್ ನೀವು ನೋಡ್ತಿದ್ದೀರಾ ಅಂತಂದ್ರೆ then ಅಷ್ಟೊಂದು ವರಿ ಮಾಡ್ಕೊಳ್ತಕ್ಕಂತಹ ಒಂದು ಅವಶ್ಯಕತೆ ಇಲ್ಲ. ಬಟ್ ಅಗೇನ್ ಇಲ್ಲಿ ಡೆಲಿವರಿ ಟ್ರೇಡ್ಸ್ಗಳನ್ನ ಫ್ರೀಕ್ವೆಂಟ್ ಆಗಿ ನೀವು ಡೆಲಿವರಿ ಟ್ರೇಡ್ಸ್ಗಳು ನಾಲ್ಕು ಐದು ದಿನದಲ್ಲೇ ಕ್ಲೋಸ್ ಮಾಡ್ತಕ್ಕಂಥದ್ದು ಇಕ್ವಿಟಿ ಟ್ರೇಡ್ಸ್ಗಳು ಅಂತಂದ್ರೆ Major charges S T ಟಿಂದಾನೇ ಆಗುತ್ತೆ ನಮಗೆ. This is very very important. ಒಂದು ಲೂಸಿಂಗ್ ಟ್ರೇಡ್ನು ನೋಡ್ಬಿಡೋಣ, because ಬರೀ ನಿಮ್ಮ ಹತ್ರ ಪ್ರಾಫಿಟ್ ಬಂದಾಗ ಮಾತ್ರ ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತಲ್ಲ, ನಿಮಗೆ ದುಡ್ಡು ಬರುತ್ತೋ ಬಿಡುತ್ತೋ ಡಸಂಟ್ ಮ್ಯಾಟರ್, ನೀವು ಈ ಟ್ಯಾಕ್ಸಸ್ ಅನ್ನ ಕಟ್ಟಲೇಬೇಕಾಗತ್ತೆ. ಸೊ ಇಲ್ಲಿ ನಾನು ಲೂಸಿಂಗ್ ಟ್ರೇಡ್ ಅನ್ನು ಕೂಡ ಎಕ್ಸಾಂಪಲ್ ಆಗಿ ತಗೊಳ್ತಾ ಇದ್ದೀನಿ. ನೂರು ರೂಪಾಯಿಗೆ ಬೈ ಮಾಡಿ, ಸಾವಿರ ಶೇರ್ ನೂರು ರೂಪಾಯಿಗೆ ಬೈ ಮಾಡಿದ್ದೀರಾ, ತೊಂಬತ್ತು ರೂಪಾಯಿಗೆ ಸೆಲ್ ಮಾಡಿದ್ದೀರಾ. This is an example. ಈ ಸಿಚುವೇಶನ್ ಅಲ್ಲಿ ಟರ್ನ್ ಓವರ್ ಬಂದು ಒನ್ ಲ್ಯಾಕ್ ನೈಂಟಿ ತೌಸಂಡ್ ಆಯ್ತು. ಯಾಕೆ? Because selling side turn over ಬಂದು ತೊಂಬತ್ತು ಸಾವಿರ ಆಗಿರ್ತಕ್ಕಂಥದ್ದು, ಟೋಟಲ್ ಆಗಿ ಒನ್ ಲ್ಯಾಕ್ ನೈಂಟಿ ತೌಸಂಡ್ ಅಂದ್ರೆ ನಿಮ್ಮ ಡೆಲಿವರಿ ಟ್ರೇಡ್ ಒಂದು ದಿನದ ಮೇಲೆ ಹೋಲ್ಡ್ ಮಾಡಿರೋ ಟ್ರೇಡ್ಗೆ ನೂರ ತೊಂಬತ್ತು ರೂಪಾಯಿ ಅಷ್ಟು ನೀವು ಎಸ್ ಟಿ ಟಿನ ಕಟ್ಟಬೇಕಾಗುತ್ತೆ. ಅಂಡ್ ಇಂಟ್ರಾಡೇ ಪ್ರಕಾರ ನೋಡ್ತೀವಿ ಅಂತಂದ್ರೆ ತೊಂಬತ್ತು ಸಾವಿರ ಸೆಲ್ಲಿಂಗ್ ಸೈಡ್ ಸೆಲ್ ಓನ್ಲಿ ನಿಮಗೆ ಇಲ್ಲಿ ಬೀಳ್ತಕ್ಕಂಥದ್ದು ಟ್ರಾನ್ಸಾಕ್ಷನ್ ಚಾರ್ಜಸ್ಗಳು. ಇದರಲ್ಲಿ ಇಪ್ಪತ್ತೆರಡೂವರೆ ರೂಪಾಯಿ ನೀವು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ ಎಸ್ ಟಿ ಟಿ ಪ್ರಕಾರ ನೋಡ್ತೀವಿ ಅಂತಂದ್ರೆ. So I hope this point is clear. ಎಲ್ಲವನ್ನೂ ಕೂಡ ಸಮರೈಸ್ ಮಾಡಿ ಲಾಸ್ಟ್ ಅಲ್ಲಿ ಇನ್ನೊಂದ್ಸತಿ ಬ್ರೋಕರೇಜ್ ಕ್ಯಾಲ್ಕುಲೇಟರ್ ಅಲ್ಲಿ ಲೈವ್ ಆಗಿನೇ ಚೆಕ್ ಮಾಡೋಣ ಯಾವ ರೀತಿಯಾಗಿ ಚಾರ್ಜಸ್ಗಳು ಬರುತ್ತೆ ಅಂತ. ಬಟ್ ಗಮನಿಸ್ತಾ ಹೋಗಿ ಓವರ್ ಆಲ್ ಮಾಹಿತಿಗಳನ್ನ. ನೆಕ್ಸ್ಟ್ ಬರ್ತಕ್ಕಂತಹ ಪಾಯಿಂಟ್ ಅಥವಾ ನೆಕ್ಸ್ಟ್ ಬರ್ತಕ್ಕಂತಹ ಮೇನ್ ಚಾರ್ಜ್ ಬಂದು ಹೈಯೆಸ್ಟ್ ಚಾರ್ಜಸ್ ಅಲ್ಲಿ ಇ ಟಿ ಸಿ ಅಂತ ಹೇಳ್ಬೋದು, ಅಥವಾ ಎಕ್ಸ್ಚೇಂಜ್ ಟ್ರಾನ್ಸಾಕ್ಷನ್ ಚಾರ್ಜ್. ಏನಪ್ಪಾ ಇದಂತಂದ್ರೆ very simple, it is charged by N S C, B S C ಅಥವಾ ಎಂ ಸಿ ಎಕ್ಸ್ ಇರಬಹುದು. ಸೊ ಬೇಸಿಕಲಿ ಎಕ್ಸ್ಚೇಂಜಸ್ಗಳು ಏನಿದೆಯೋ ನಮ್ಮ ಟ್ರಾನ್ಸಾಕ್ಷನ್ಸ್ಗಳನ್ನ, ವ್ಯವಹಾರಗಳನ್ನ ಅವರ ಇನ್ಫ್ರಾಸ್ಟ್ರಕ್ಚರ್ ಮಾನಿಟರ್ ಮಾಡಲಿಕ್ಕೆ, ಮೇಂಟೈನ್ ಮಾಡಲಿಕ್ಕೆ ಅವರು ಚಾರ್ಜ್ ಮಾಡ್ತಕ್ಕಂತಹ ಚಾರ್ಜ್ ಇದಾಗಿರುತ್ತೆ. ಇದರಿಂದನೂ ಕೂಡ ನಮಗೆ ಸರ್ಟನ್ ಟ್ಯಾಕ್ಸಸ್ಗಳು ಬೀಳುತ್ತೆ ಅಥವಾ ಚಾರ್ಜಸ್ಗಳಾಗುತ್ತೆ. ಇದು ಎಕ್ಸ್ಚೇಂಜ್ ಟರ್ನ್ ಓವರ್ ಚಾರ್ಜ್ ಅಂತ ಹೇಳಿದ್ದಾರೆ. ಎಷ್ಟಿದೆ ಅಂತ ನೋಡೋದಾದ್ರೆ ಫ್ಲಾಟ್ ಆಗಿ N S C B S C ಅಂತ ಬರುತ್ತೆ. ಇಲ್ಲಿ ಇಂಟ್ರಾಡೇ ಅಥವಾ ಡೆಲಿವರಿ ಆ ಥರ ಎಲ್ಲ ಏನೂ ಇಲ್ಲ, ಡೈರೆಕ್ಟ್ ಆಗಿನೇ ಟ್ಯಾಕ್ಸ್ ಚಾರ್ಜ್ ಆಗ್ತಕ್ಕಂಥದ್ದು. N S C National Stock Exchange ನವರು ಇವತ್ತಿನ ಮಟ್ಟಿಗೆ zero point zero zero three double two ಪರ್ಸೆಂಟೇಜ್ನಷ್ಟು turn over ಮೇಲೆ ಚಾರ್ಜ್ ಮಾಡ್ತಾ ಇದ್ದಾರೆ. ಬಿ ಎಸ್ ಸಿ ಬಂದು zero point zero zero three seven five percent. B S ಸಿಲಿ ಸ್ವಲ್ಪ ಈ ಒಂದು ಚಾರ್ಜಸ್ಗಳು ಜಾಸ್ತಿ ಇದೆ ಇವತ್ತಿನ ಕಾಲಕ್ಕೆ, ನಿಮಗೆ ಗೊತ್ತಿರಲಿ. ಲಾಸ್ಟ್ ಲಾಸ್ಟಲ್ಲಿ ನಾವು ಮಾತಾಡ್ತಾ ಹೋಗೋಣ. ಓವರ್ ಆಲ್ ಜಸ್ಟ್ ಟ್ಯಾಕ್ಸಸ್ಗಳು ಚಾರ್ಜಸ್ಗಳು ಅಷ್ಟೇ ಅಲ್ಲ, ಇದನ್ನ ಯಾವ ರೀತಿ ಕಡಿಮೆ ಮಾಡ್ಬೋದು ಅನ್ನೋದನ್ನು ಕೂಡ ಮಾತಾಡ್ತೀನಿ ನಾನು ಬರ್ತಕ್ಕಂಥ ಸ್ಲೈಡ್ಸ್ಗಳಲ್ಲಿ. ಇ ಟಿ ಸಿ ಅಂತಂದ್ರೆ ಎಕ್ಸ್ಚೇಂಜ್ ಟ್ರಾನ್ಸಾಕ್ಷನ್ ಚಾರ್ಜ್, ಎಕ್ಸ್ಚೇಂಜಸ್ಗಳಿಂದ ಚಾರ್ಜ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂತಹ ಚಾರ್ಜ್ ಬಂದು ಜಿ ಎಸ್ ಟಿ. ಇಲ್ಲೂ ಕೂಡ ಮತ್ತೆ ಗೌರ್ಮೆಂಟಿನ ರೋಲ್ ಬರುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಹದಿನೆಂಟು ಪರ್ಸೆಂಟೇಜ್ನಷ್ಟು ಜಿ ಎಸ್ ಟಿ ಕಟ್ ಆಗುತ್ತೆ, ಗೌರ್ಮೆಂಟ್ ಟ್ಯಾಕ್ಸ್ ಕಟ್ ಮಾಡ್ಕೊಳ್ಳುತ್ತೆ. Brokerage, SEBI charges, transaction charges, ಇದೆಲ್ಲ ಚಾರ್ಜಸ್ಗಳು ಏನು ಕಟ್ ಆಗಿರುತ್ತೋ ಅದರ ಮೇಲೆ ಏಯ್ಟೀನ್ ಪರ್ಸೆಂಟೇಜ್ನಷ್ಟು ಗೌರ್ಮೆಂಟ್ಗೆ ಜಿ ಎಸ್ ಟಿ ಹೋಗುತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹ ಟ್ಯಾಕ್ಸ್ ಟೈಪ್ ಬಂದು ಸೆಬಿ ಟರ್ನ್ ಓವರ್ ಅಥವಾ ಸೆಬಿ ಚಾರ್ಜಸ್ ಅಂತ ಹೇಳ್ಬೋದು. ಸೊ ಬೇಸಿಕಲಿ ಸೆಬಿ ಅಂದ್ರೆ ಯಾರು? ನಮ್ಮ ಓವರ್ ಆಲ್ ಮಾರ್ಕೆಟಿನ ಎನ್ವೈರನ್ಮೆಂಟ್ ಅನ್ನ ಮಾನಿಟರ್ ಮಾಡ್ತಾ ಇರ್ತಕ್ಕಂಥವ್ರು. ಬ್ಯಾಂಕಿಗೆ ಯಾವ ರೀತಿ ಆರ್ ಬಿ ಐ ಇದೆಯೋ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸೆಬಿ ಇರುತ್ತೆ. ಆಬ್ವಿಯಸ್ಲಿ ತುಂಬಾ ಕಡಿಮೆ ಚಾರ್ಜ್ ಮಾಡ್ತಾರೆ ಪಾಪ, ಹೇಳ್ಬಾರ್ದು ಯಾವ್ದಕ್ಕೂ. ಸೊ ಬೇಸಿಕಲಿ ತುಂಬಾ ಕಡಿಮೆ ಚಾರ್ಜಸ್ ಇದೆ. ನೋಡೋಣ ಎಷ್ಟೆಷ್ಟೆಲ್ಲ ಇದೆ ಅಂತ ಹೇಳ್ಕೊಂಡು. ಟೆನ್ ರುಪೀಸ್ ಪರ್ ಕ್ರೋರ್, ನೀವು ಒಂದು ಕೋಟಿಯ ಟ್ರಾನ್ಸಾಕ್ಷನ್ ಮಾಡಿದ್ರೆ, ಟರ್ನ್ ಓವರ್ ಮಾಡಿದ್ರೆ ಹತ್ತು ರೂಪಾಯಿ ಕಟ್ ಮಾಡ್ಕೊಳ್ತಾರೆ plus G S T. So ತುಂಬಾ ಜಾಸ್ತಿ ಏನು ಚಾರ್ಜಸ್ ನಿಮ್ಗೆ ಇದರಲ್ಲಿ ಬರಲ್ಲ, ಹಾಗಾಗಿ ಅಷ್ಟೊಂದು ವರಿ ಮಾಡ್ಕೊಳ್ಳೋದು ಬೇಡ, ಗೊತ್ತಿರಲಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು.
ನೆಕ್ಸ್ಟ್ ಬರೋದು ಅಗೇನ್ ಸ್ಟ್ಯಾಂಪ್ ಚಾರ್ಜಸ್ ಅಂತ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ಟ್ಯಾಂಪ್ ಚಾರ್ಜಸ್ ಅಂದ್ರೆ ಏನು? It is a government, ಮತ್ತೆ ಅಗೇನ್ ಇದು ಗೌರ್ಮೆಂಟ್ ಚಾರ್ಜಸ್ ಏನೋ ಕೂಡ. ಇದರಲ್ಲಿ ಇಂಡಿಯನ್ ಸ್ಟ್ಯಾಂಪ್ ಆಕ್ಟ್ ಪ್ರಕಾರ, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತ ಆಕ್ಟಿನ ಪ್ರಕಾರ ಓವರ್ ಆಲ್ ಇನ್ಸ್ಟ್ರೂಮೆಂಟ್ಸ್ಗಳು, ನೀವು ಏನೇ ಇನ್ಸ್ಟ್ರೂಮೆಂಟ್ಸ್ಗಳನ್ನ ಟ್ರೇಡ್ ಮಾಡಿದ್ರು ಕೂಡ ಸ್ಟಾಕ್ ಎಕ್ಸ್ಚೇಂಜ್ ಅಂಡ್ ಡೆಪಾಸಿಟರೀಸ್ಗಳಲ್ಲಿ ಅದರ ಸರ್ಟನ್ ಸ್ಟ್ಯಾಂಪ್ ಅನ್ನ ನೀವು ಕಟ್ಟಬೇಕಾಗುತ್ತೆ. ಎಷ್ಟಿದೆ? ಡೆಲಿವರಿಲಿ zero point zero one five percent ಅಥವಾ ಯಾವಾಗೆಲ್ಲ ನಾವು ಬೈ ಮಾಡ್ತೀವೋ either zero point zero one five percentage ಅಥವಾ ಸಾವಿರದ ಐದುನೂರು ರೂಪಾಯಿ ಒಂದು ಕೋಟಿಗೆ ಬೈಯಿಂಗ್ ಸೈಡ್ಗೆ ಟ್ಯಾಕ್ಸಸ್ ನೀವು ಕಟ್ಟಬೇಕಾಗುತ್ತೆ if it is a delivery trade. If it is an intraday, intraday level ಅಲ್ಲಿ ಟ್ರೇಡ್ ಮಾಡ್ತಿದ್ರೆ ಒಂದೇ ದಿನದ ಒಳಗಡೆಗೆ ಅಂತಂದ್ರೆ zero point zero zero three percent buying side ಮಾತ್ರ ಇರುತ್ತೆ ಇದು. ಅಥವಾ ಮುನ್ನೂರು ರೂಪಾಯಿ ಒಂದು ಕೋಟಿಗೆ ನೀವು ಸ್ಟ್ಯಾಂಪ್ ಅನ್ನ ಕಟ್ಟಬೇಕಾಗುತ್ತೆ. ಈ ಸ್ಟ್ಯಾಂಪ್ ಚಾರ್ಜಸ್ ಕೂಡ again it's one of the government charges ಅಂತ ಹೇಳ್ಬೋದು. So all in all transactions ಗಳನ್ನ ನೋಡ್ತೀವಿ ಅಂತಂದ್ರೆ ಇಲ್ಲಿವರೆಗೂ ಗೊತ್ತಾಗಿರ್ಬೋದು ನಿಮಗೆ, ಈ ಎಲ್ಲಾ ಚಾರ್ಜಸ್ ಗಳೇನಿದೆಯೋ, ಬ್ರೋಕರೇಜ್, ಡಿ ಪಿ ಚಾರ್ಜಸ್ ಇದೆಲ್ಲ ಬಿಟ್ಟು, ಅದ್ರ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ, ಅದನ್ನ ಆಲ್ರೆಡಿ ನಾನು ಮಾತಾಡಿದ್ದೀನಿ ಅಂತ. ಬಟ್ ಅದನ್ನ ಕನ್ಸಿಡರ್ ಮಾಡಿಕೊಂಡು ಕೂಡ ಒಂದು ಸಿಂಪಲ್ ಡೆಲಿವರಿ ಟ್ರೇಡ್ ಟ್ರಾನ್ಸಾಕ್ಷನ್ ನ ತಗೊಳ್ತೀವಿ ಅಂತಂದ್ರೆ ಆ ಟ್ರಾನ್ಸಾಕ್ಷನ್ಸ್ಗಳಲ್ಲಿ ಟೋಟಲ್ ನೈಂಟಿ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ನಷ್ಟು ಗೌರ್ಮೆಂಟ್ ಚಾರ್ಜ್ ಮಾಡ್ತಾ ಇದೆ ನಮಗೆ. ಆರು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ನಷ್ಟು ದುಡ್ಡು ಬ್ರೋಕರ್ಗೆ ಹೋಗುತ್ತೆ. ಓವರ್ ಆಲ್ ಚಾರ್ಜಸ್ ಅಲ್ಲಿ ಎರಡು ಪಾಯಿಂಟ್ ಎಂಟು ಪರ್ಸೆಂಟೇಜ್ನಷ್ಟು ಎಕ್ಸ್ಚೇಂಜಸ್ಗೆ ಹೋಗುತ್ತೆ. So if this is clear to you, most of the ಚಾರ್ಜಸ್ಗಳು, ಟ್ಯಾಕ್ಸಸ್ಗಳು ನಾವು ಕೊಡ್ತಾ ಇರ್ತಕ್ಕಂಥದ್ದು ಎವ್ರಿ ಟೈಮ್. ಇದು ಒಂದ್ಸತಿ ಕೊಟ್ವಿ ಮುಗೀತು ಅಂತಲ್ಲ. ನೀವು ಎವ್ರಿ ಟೈಮ್ ನೀವು ಟ್ರಾನ್ಸಾಕ್ಷನ್ ಮಾಡಿದ್ರೆ ಆ ಟ್ರಾನ್ಸಾಕ್ಷನ್ಸ್ ಮೇಲೆ ಇಷ್ಟು ಚಾರ್ಜಸ್ಗಳನ್ನು ನೀವು ಕೊಡಲೇಬೇಕು ಗೌರ್ಮೆಂಟ್ಗೆ. If this is clear to you, ಒಂದ್ಸತಿ ಪ್ರಾಕ್ಟಿಕಲ್ ಆಗಿ ನೋಡ್ಬಿಡೋಣ ಯಾವ ರೀತಿಯಾಗಿ ಬ್ರೋಕರೇಜ್ ಕ್ಯಾಲ್ಕುಲೇಟರ್ ಮಾಹಿತಿಗಳು ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ, ಒಂದ್ಸತಿ ಚೆಕ್ ಮಾಡೋಣ. ಆಲ್ ರೈಟ್, ಇಲ್ಲಿ ಗಮನಿಸ್ತಾ ಇರಬಹುದು ನೀವು, ಬೇಸಿಕಲಿ ಗ್ರೋ ಬ್ರೋಕರೇಜ್ ಕ್ಯಾಲ್ಕುಲೇಟರ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು. ಬೇರೆ ಯಾವುದೇ ಒಂದು ಬ್ರೋಕರ್, ನೀವು ಯೂಸ್ ಮಾಡ್ತಾ ಇರ್ತಕ್ಕಂಥ ಬ್ರೋಕರ್ ಒಂದು ಕ್ಯಾಲ್ಕುಲೇಟರ್ನ ನೀವು ಓಪನ್ ಮಾಡಿ ಚೆಕ್ ಮಾಡ್ಕೊಳ್ಬೋದು ಈ ಮಾಹಿತಿಯನ್ನ. Simple example, first N S C ಅಂತ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಇಲ್ಲಿ ಗಮನಿಸ್ತಾ ಇರ್ಬೋದು, ಎನ್ ಎಸ್ ಸಿ ಅಂತ ಇದೆ. ಎನ್ ಎಸ್ ಸಿ ಅಲ್ಲಿ ಅಸ್ಯೂಮ್ ನಾವು ಅದೇ ಸೇಮ್ ಎಕ್ಸಾಂಪಲ್ ತೌಸಂಡ್ ಶೇರ್ಸ್ಗಳನ್ನ ಟ್ರಾನ್ಸಾಕ್ಷನ್ ಮಾಡ್ತಾ ಇದೀವಿ. ಜಸ್ಟ್ ಎಕ್ಸಾಂಪಲ್ ಪರ್ಪಸ್ಗೆ ನೂರು ರೂಪಾಯಿಗೆ ಬೈ ಮಾಡಿದ್ದೀರಾ, ನೂರು ರೂಪಾಯಿಗೆ ಸೆಲ್ ಮಾಡಿದ್ದೀರಾ. ಸೊ ಥಿಯರಿಟಿಕಲಿ ಹೇಳಬೇಕು ಅಂದ್ರೆ ನಿಮಗೆ ಪ್ರಾಫಿಟು ಆಗಿಲ್ಲ, ಲಾಸು ಆಗಿಲ್ಲ. ಬಟ್ ಸ್ಟಿಲ್ ನೀವು ಇದ್ರ ಮೇಲೆ ಟ್ಯಾಕ್ಸಸ್ ಚಾರ್ಜಸ್ಗಳನ್ನ ಕೊಡಬೇಕಾಗುತ್ತೆ. ಸೊ ಎಷ್ಟಪ್ಪ ಅಂತ ನೋಡೋದಾದ್ರೆ, first of all turn over ಪ್ರಕಾರ ನೋಡ್ತಾ ಇರ್ಬೋದು, turn over calculation, buying side, selling side ಒಂದೊಂದು ಲಕ್ಷ ಆಗಿದೆ ಅಂತ ಅಂದ್ರೆ ಟೋಟಲ್ ಟರ್ನ್ ಓವರ್ ಬಂದು ಎಷ್ಟಾಯ್ತು? ಎರಡು ಲಕ್ಷ ಆಯ್ತು. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಎರಡು ಲಕ್ಷದಷ್ಟು ಟರ್ನ್ ಓವರ್ ಆಗಿದೆ. ಇದರಲ್ಲಿ ಪಿ ಅಂಡ್ ಎಲ್ ಜೀರೋ, ಯಾವುದೇ ರೀತಿಯಾದಂಥ ಪ್ರಾಫಿಟ್ ಆಗಿಲ್ಲ, ಲಾಸು ಆಗಿಲ್ಲ. ನಿಮಗೆ ಕಾಸ್ಟ್ ಟು ಕಾಸ್ಟಿಗೆ ಬಂದು ನಿಂತ್ಕೊಂಡಿದೆ. But at the same time total charges ಇನ್ನೂರ ಎಪ್ಪತ್ತು ಪಾಯಿಂಟ್ ಒಂದು ಒಂದು ರೂಪಾಯಿಯಷ್ಟು ಚಾರ್ಜಸ್ ಅನ್ನ ನೀವು ಕೊಡಬೇಕಾಗುತ್ತೆ. ಇದರಲ್ಲಿ ಯಾವ್ಯಾವುದಕ್ಕೆ ಚಾರ್ಜಸ್ ಕೊಟ್ಟಿದ್ದೀರಾ? ಇನ್ನೂರ ಎಪ್ಪತ್ತು ರೂಪಾಯಲ್ಲಿ ಇನ್ನೂರು ರೂಪಾಯಿ ಎಸ್ ಟಿ ಟಿಗೆ ಹೋಗಿದೆ, ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್. ತುಂಬಾ ದೊಡ್ಡ ಅಮೌಂಟ್ ಅನ್ನ ಕಟ್ ಮಾಡ್ಕೊಳ್ತಾ ಇದ್ದಾರೆ ಈ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ. ರೀಸನ್ ಏನಕ್ಕೆ ಇಷ್ಟೊಂದು ಕೊಡ್ತಾ ಇದೀವಿ ನಾವು ಟ್ಯಾಕ್ಸ್ ಅನ್ನ, ಡೆಫಿನೆಟ್ಲಿ ನನಗೆ ಗೊತ್ತಿಲ್ಲ. But S T T is very high at the at the moment ಇವತ್ತಿನ ಕಾಲಕ್ಕೆ ನಾವು ನೋಡ್ತೀವಿ ಅಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಅಲ್ಲಿ, ಎಸ್ಪೆಷಲಿ ಡೆಲಿವರಿ ಟ್ರೇಡ್ಸ್ಗಳಿಗೆ. ಎಕ್ಸ್ಚೇಂಜ್ ಚಾರ್ಜಸ್ ಬರೀ ಆರೂವರೆ ರೂಪಾಯಿ ಇದೆ ಇದರಲ್ಲಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. SEBI turn over charges point two rupees. ನಾನು ಆಲ್ರೆಡಿ ಹೇಳಿದೆ, ತುಂಬಾ ಕಡಿಮೆ ಕಟ್ ಮಾಡ್ಕೊಳ್ತಾ ಇದ್ದಾರೆ, ಜಾಸ್ತಿ ಏನು ಕಟ್ ಆಗಲ್ಲ ನಮಗೆ SEBI turn over fees.
G S T eight point four one again ಇದು ಗೌರ್ಮೆಂಟ್ ಫೀಸ್ ಆಗುತ್ತೆ. ಬೇರೆ ಇಲ್ಲೆಲ್ಲ ಮೇಲ್ಗಡೆ ಏನಾಗಿತ್ತು ಕಟ್ಟಿರೋ ಟ್ಯಾಕ್ಸ್ಗಳಿಗೆ ಅದ್ರ ಮೇಲೆ ಮತ್ತೆ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿನೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದಾರೆ. Stamp duty again government charge, ಇದು ಹದಿನೈದು ರೂಪಾಯಿ ಅಷ್ಟು ಇಲ್ಲಿ ಕಟ್ ಆಗ್ತಾ ಇದೆ. ಟೋಟಲ್ ಈ ಒಂದು ನಿಮಗೇನೂ ಬಂದಿಲ್ಲ, ಪ್ರಾಫಿಟು ಆಗಿಲ್ಲ, ಲಾಸು ಆಗಿಲ್ಲ ಅಂತಂದ್ರೂ ಆ ಒಂದು ಪರ್ಟಿಕ್ಯುಲರ್ ಟ್ರಾನ್ಸಾಕ್ಷನ್ ಅಲ್ಲಿ ಇನ್ನೂರ ಎಪ್ಪತ್ತು ಪಾಯಿಂಟ್ ಒಂದು ಒಂದು ರೂಪಾಯಿ ಅಷ್ಟು ನೀವು ನಿಮ್ಮ ಜೇಬಿಂದ ತೆಗೆದುಬಿಟ್ಟು ಗೌರ್ಮೆಂಟ್ ಟ್ಯಾಕ್ಸಸ್ ಚಾರ್ಜಸ್ನ ಕಟ್ಟಬೇಕಾಗುತ್ತೆ if you are into trading or investing. ಇದೇ ಸೇಮ್ ಎಕ್ಸಾಂಪಲ್ ಒಂದ್ಸತಿ ಇಂಟ್ರಾಡೇಗೆ ಕ್ವಿಕ್ ಆಗಿ ನೋಡೋಣ. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಸೇಮ್ ಟ್ರಾನ್ಸಾಕ್ಷನ್ ನೂರು ರೂಪಾಯಿಗೆ ಬೈ ಸೆಲ್ಲು ಮಾಡಿರೋದು, ಪ್ರಾಫಿಟ್ ಅಂಡ್ ಲಾಸ್ ಝೀರೋ ಇರುತ್ತೆ, ಏನು ಪಿ ಅಂಡ್ ಎಲ್ ಪ್ರಕಾರ ಏನು ಚೇಂಜ್ ಆಗಿಲ್ಲ. ಬಟ್ ಟ್ಯಾಕ್ಸಸ್ ಎಷ್ಟು ಅಂತ ನೋಡೋದಾದ್ರೆ ಎಂಬತ್ಮೂರು ರೂಪಾಯಿ ಇಲ್ಲಿ ಕಟ್ಟಾಗುತ್ತೆ. ಇಂಟ್ರಾಡೇ ಅಂತ ಅಂದ್ರೆ ಯೂಶುವಲಿ ಒಂದೇ ದಿನದ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಮಾಡ್ತಾ ಇರ್ತಾರೆ ಜನಗಳು ಅನ್ನೋ ಉದ್ದೇಶದಿಂದ ಟ್ಯಾಕ್ಸಸ್ಗಳು ಇಲ್ಲಿ ಕಡಿಮೆ ಇರುತ್ತೆ. So moral of the story is very very simple. ನೀವು ತುಂಬಾ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಟ್ಯಾಕ್ಸಸ್ಗಳನ್ನ ಇಟ್ಟಿರ್ತಾರೆ, ಇಲ್ಲ ಅಂತ. But at the same time ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಜಾಸ್ತಿ ಟ್ರಾನ್ಸಾಕ್ಷನ್ಸ್ಗಳನ್ನ ಏನಾದರೂ ನಾವು ಡೆಲಿವರಿ ಟ್ರೇಡ್ಸ್ಗಳಲ್ಲಿ ಮಾಡ್ತೀವಿ ಅಂತಂದ್ರೆ ಸ್ವಲ್ಪ ಕಾಶಿಯಸ್ ಆಗಿರಬೇಕು. ಇದರ ಇಂಪ್ಯಾಕ್ಟ್ ನೋಡೋಕೆ ಇವಾಗ ಚಿಕ್ಕ ಚಿಕ್ಕದು ಅಂತ ಕಾಣುತ್ತೆ, ಬಟ್ ಅಕ್ಯುಮುಲೇಟ್ ಮಾಡಿ ನೋಡ್ತೀರಾ, ಒಂದೊಂದು ಒಂದೊಂದು ಕೂಡಿಸ್ಬಿಟ್ಟು ನೋಡ್ತೀವಿ ಅಂತಂದ್ರೆ ವರ್ಷದ ಎಂಡಿಗೆ ಆರು ತಿಂಗಳು ಆದ್ಮೇಲೆ ನೋಡ್ತೀವಿ ಅಂತಂದ್ರೆ ತುಂಬಾ ಚಾರ್ಜಸ್ಗಳು ಇದು ಕಟ್ಟಾಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿವರೆಗೂ ನಾವೇನ್ ಮಾತಾಡಿದೀವೋ ಇದು ಎವ್ರಿ ಟ್ರಾನ್ಸಾಕ್ಷನ್ಸ್ಗೂ ಕಟ್ಟಾಗ್ತಕ್ಕಂಥ ಚಾರ್ಜಸ್ ಆದ್ರೆ ಸ್ಟೋರಿ ಇಲ್ಲಿಗೆ ನಿಂತ್ಕೊಳ್ಳಲ್ಲ. ಸಪೋಸ್ ಇನ್ವೆಸ್ಟ್ ಮಾಡಿ ನಿಮಗೆ ಏನಾದ್ರೂ ದುಡ್ಡು ಬಂತು ಅಂದ್ರೆ ಆ ದುಡ್ಡಿನ ಮೇಲೂ ಕೂಡ ನೀವು ಟ್ಯಾಕ್ಸ್ ಅನ್ನ ಕಟ್ಟಬೇಕು. ಅದೇ next part of the video, capital gain tax. ಇನ್ಮೇಲಿಂದ ವಿಷಯಗಳು ಸ್ವಲ್ಪ ಡೀಟೇಲ್ಡ್ ಆಗ್ತಾ ಹೋಗುತ್ತೆ, ನಿಮ್ಮ ಕಂಪ್ಲೀಟ್ ಗಮನ ನನ್ನ ಕಡೆಗೆ ಬೇಕಾಗುತ್ತೆ. ಸೊ ಫಾರ್ ಟ್ರಾನ್ಸಾಕ್ಷನ್ ಚಾರ್ಜಸ್ ಆಯ್ತು, ಇವಾಗ ಟ್ಯಾಕ್ಸ್ ಬಗ್ಗೆ ಮಾತಾಡೋಣ, ಯಾವ ರೀತಿ ಟ್ಯಾಕ್ಸ್ ಇಂಪ್ಲಿಕೇಬಲ್ ಆಗುತ್ತೆ. ಫಸ್ಟ್ ಆಫ್ ಆಲ್ ಇದನ್ನ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ಈಗ ನಮಗೆ ಸ್ಯಾಲ್ರಿಯಿಂದ ಬರೋದು ಅಥವಾ ನಾವು ಬಿಸ್ನೆಸ್ ಇಂದ ಬರೋ ಇನ್ಕಮ್ಗೆ ಏನಂತ ಹೇಳ್ತೀವಿ, ಇನ್ಕಮ್ ಅಂತ ಹೇಳ್ತೀವಿ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ತೀವಿ, ಕರೆಕ್ಟಾ? ಅದೇ ರೀತಿ ಕ್ಯಾಪಿಟಲ್ ಗೇನ್ ಅಂತ ಅಂದ್ರೆ ನಾವು ಇನ್ವೆಸ್ಟ್ ಮಾಡಿದೀವಿ, ನಮ್ಮ ಹಣ ಇತ್ತು, ಹಣನ ಇನ್ವೆಸ್ಟ್ ಮಾಡಿದೀವಿ, ಅದರಿಂದ ಬಂದಿರೋ ಹಣನ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತಾರೆ. ಅದಕ್ಕೆ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಅಂತ ಕರೀತಾರೆ. ಸೊ ಬೇಸಿಕಲಿ ಇದ್ರ ಪ್ರಕಾರ ನೋಡೋದಾದ್ರೆ ಎರಡು ಬ್ರಾಡರ್ ರೀತಿಯಲ್ಲಿ ನಮಗೆ ಟ್ಯಾಕ್ಸಸ್ ಅಪ್ಲಿಕೇಬಲ್ ಇದೆ ಇವತ್ತಿನ ಮಟ್ಟಿಗೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇಕ್ವಿಟಿಯಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥವ್ರಿಗೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತಾರೆ, ಇನ್ನೊಂದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್. ಏನಿದು, ಯಾವ ರೀತಿ ವರ್ಕ್ ಆಗುತ್ತೆ? ಗೇನ್ಗೆ ಬೇರೆ ರೀತಿ, ಅಥವಾ ನಮ್ಗೆ ಪ್ರಾಫಿಟ್ ಆದ್ರೆ ಒಂದು ರೀತಿ ಟ್ಯಾಕ್ಸಸ್ ಇರುತ್ತೆ, ಲಾಸ್ ಆದ್ರೆ ಒಂದು ರೀತಿಯಾಗಿರುತ್ತೆ. ಸೊ ಹಾಗಾಗಿ ಈಚ್ ಅಂಡ್ ಎವ್ರಿ ಪಾಯಿಂಟ್ ಅನ್ನು ಮಾತಾಡ್ತಾ ಹೋಗ್ತೀನಿ ಇವಾಗ. First of all short term capital gain ಬಗ್ಗೆ ಮಾತಾಡ್ತಾ ಹೋಗೋಣ. ಇದರ ಡೆಫಿನೇಷನ್ ನಾನು ಕೊಟ್ಟಿದ್ದೀನಿ, ಪಾಸ್ ಮಾಡಿ ಚೆಕ್ ಮಾಡ್ಬೋದು. ಇನ್ ಸಿಂಪಲ್ ವರ್ಡ್ಸ್ ಈಸಿಯಾಗಿ ಹೇಳಬೇಕು ಅಂತಂದ್ರೆ, ನೀವು ಇವಾಗ ಬೈ ಮಾಡಿದ್ದೀರಾ, ಒಂದು ವರ್ಷದ ಒಳಗಡೆಗೆ ಸೆಲ್ ಮಾಡಿ ನಿಮ್ಗೆ ಲಾಭ ಬಂದಿದೆ, ನೂರು ರೂಪಾಯಿ ಬೈ ಮಾಡಿದ್ರೆ ನೂರ ಐವತ್ತು ರೂಪಾಯಿಗೆ ನೀವು ಸೆಲ್ ಮಾಡಿದ್ದೀರಾ, ಬಟ್ ಅದು ಒಂದು ವರ್ಷದ ಒಳಗಡೆಗೆ ಮಾಡಿದ್ದೀರಾ ಅಂದ್ರೆ ಆ ಐವತ್ತು ರೂಪಾಯಿ ಪ್ರಾಫಿಟ್ ಏನು ಬಂದಿತ್ತು ನಿಮಗೆ ಒಂದು ವರ್ಷದ ಒಳಗಡೆಗೆ ಬಂದಿರತಕ್ಕಂತಹ ಕ್ಯಾಪಿಟಲ್ ಗೇನ್ ಆಗುತ್ತೆ, ಅದಕ್ಕೆ ನೀವು ಹದಿನೈದು ಪರ್ಸೆಂಟೇಜ್ನಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕು. ಇಲ್ಲಿ ಯಾವುದೇ ರೀತಿಯಾದಂತಹ ಅಡಿಷನಲ್ ಬೆನಿಫಿಟ್ ನಿಮಗೆ ಸಿಗಲ್ಲ. ಒಂದು ಬೆನಿಫಿಟ್ ಇದೆ, ಆಮೇಲೆ ನಾನು ಮಾತಾಡ್ತಾ ಹೋಗ್ತೀನಿ ಅದನ್ನ. ಇನ್ ಸಿಂಪಲ್ ವರ್ಡ್ಸ್, ಒಂದು ವರ್ಷದ ಒಳಗಡೆಗೆ ಬಂದಿರತಕ್ಕಂತಹ ಪ್ರಾಫಿಟ್ಗಳಿಗೆ ನಾವು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತೀವಿ. ಅದ್ರ ಮೇಲೆ ಇವತ್ತಿನ ಮಟ್ಟಿಗೆ ಹದಿನೈದು ಪರ್ಸೆಂಟೇಜ್ನಷ್ಟು ಟ್ಯಾಕ್ಸ್ ಅನ್ನ ಗೌರ್ಮೆಂಟ್ ಹಾಕ್ತಾ ಇದೆ. Point one. Point two, next ಬರ್ತಕ್ಕಂಥದ್ದು ಇದರಲ್ಲೇ ಎಷ್ಟು ಎಲ್ ಟಿ ಸಿ ಜಿ ಅಂದ್ರೆ ಇದರ ಆಪೋಸಿಟ್, ಅಂದ್ರೆ ಒಂದು ವರ್ಷದ ಮೇಲೆ ಹೋಲ್ಡ್ ಮಾಡಿ, ನೀವು ಒಂದು ವರ್ಷದವರೆಗೂ ಹೋಲ್ಡ್ ಮಾಡಿ ಅದಾದ್ಮೇಲೆ ಮುನ್ನೂರ ಅರವತ್ತಾರು ದಿನ ಆದ್ಮೇಲೆ ಬಂದಿರತಕ್ಕಂಥ ಪ್ರಾಫಿಟ್ ಏನಿದೆಯೋ ಆ ಪ್ರಾಫಿಟ್ ಅನ್ನ ಎಲ್ ಟಿ ಸಿ ಜಿ ಅಂತ ಕ್ಯಾಟಗರೈಸ್ ಮಾಡ್ತಾರೆ. ಸೊ ಆ ಎಲ್ ಟಿ ಸಿ ಜಿಗೆ ಇವತ್ತಿನ ಮಟ್ಟಿಗೆ ಹತ್ತು ಪರ್ಸೆಂಟೇಜ್ ಟ್ಯಾಕ್ಸ್ ಇರುತ್ತೆ. ಬಟ್ ಇದರಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂತಹ ಪಾಯಿಂಟ್ ಮೊದಲನೇದು, ಹನ್ನೆರಡು ತಿಂಗಳ ಮೇಲೆ ಅಂತ ನಾನು ಹೇಳಿದ್ನು. ಹನ್ನೆರಡು ತಿಂಗಳ ಮೇಲೆ ನೀವು ಹೋಲ್ಡ್ ಮಾಡಿದ್ರೆ ನಿಮ್ಗೆ ಪ್ರಾಫಿಟ್ ಆಗಿದೆ ಅಂತಂದ್ರೆ, ಸೊ ಈ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಅಲ್ಲಿ ನಮಗೆ ಟೆನ್ ಪರ್ಸೆಂಟೇಜ್ ಮಾತ್ರ ನಾವು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿರುತ್ತೆ, ಪಾಯಿಂಟ್ ಒನ್. ಬಟ್ ಅಗೇನ್ ಇದರಲ್ಲಿ ಎಕ್ಸಂಪ್ಷನ್ ಇದೆ, ಎಕ್ಸಂಪ್ಷನ್ ಅಂತ ಹೇಳ್ತಾರೆ. ಸೊ ಬೇಸಿಕಲಿ ಒಂದು ಲಕ್ಷದಷ್ಟು ನಿಮಗೆ ಎಕ್ಸಂಪ್ಷನ್ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದೇ ಒಂದು ಎಕ್ಸಾಂಪಲ್ ಅಲ್ಲೇ ನೀವು ಇನ್ವೆಸ್ಟ್ ಮಾಡಿದಿರಾ, ನಿಮಗೆ ಒಂದು ಐದು ಲಕ್ಷ ಪ್ರಾಫಿಟ್ ಆಗಿದೆ. ಓಕೆ, ಫೈವ್ ಲ್ಯಾಕ್ಸ್ನಷ್ಟು ಪ್ರಾಫಿಟ್ ಆಗಿದೆ. ಇದರಲ್ಲಿ ಒಂದು ಲಕ್ಷವನ್ನ ನೀವು ಟ್ಯಾಕ್ಸ್ ಕಟ್ತಕ್ಕಂಥ ಸಂದರ್ಭದಲ್ಲಿ ಒನ್ ಲ್ಯಾಕ್ ಅನ್ನ ಮೈನಸ್ ಮಾಡ್ತಾರೆ, because one lakh is an exemption. ಒಂದು ಲಕ್ಷ ಮೈನಸ್ ಮಾಡಿದ್ರೆ ಎಷ್ಟಾಯ್ತು? ನಾಲ್ಕು ಲಕ್ಷ ಆಯ್ತು. ಈ ಫೋರ್ ಲ್ಯಾಕ್ಗೆ ನೀವು ಟೆನ್ ಪರ್ಸೆಂಟೇಜ್ ಅಂದ್ರೆ ನಲವತ್ತು ಸಾವಿರ, ಫೋರ್ಟಿ ಕೆ ಅಷ್ಟು ನೀವು ಟ್ಯಾಕ್ಸ್ ಅನ್ನ ಅಥವಾ ಟ್ಯಾಕ್ಸ್ ನಿಮಗೆ ಲಯಬಿಲಿಟಿ ಆಗುತ್ತೆ. ಇದು ಪ್ರಾಫಿಟ್ ಐದು ಲಕ್ಷ ಈ ರೀತಿಯಾಗಿ ಒಂದು ಲಕ್ಷದ ಮೇಲೆ ಇದ್ರೆ, ಸಪೋಸ್ ಒಂದು ಲಕ್ಷದ ಒಳಗಡೆಗೆ ನಿಮ್ಮ ಎಲ್ ಟಿ ಸಿ ಜಿ ಇದೆ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇದೆ ಅಂತಂದ್ರೆ ಟ್ಯಾಕ್ಸ್ ನೀವು ಕಟ್ಟುವಂತ ಅವಶ್ಯಕತೆ ಇಲ್ಲ, because ಒಂದು ಲಕ್ಷ ನಿಮಗೆ ಎನಿವೇ ಟ್ಯಾಕ್ಸ್ ಎಕ್ಸಂಪ್ಷನ್ ಇರುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದ್ರೆ ಇದು two thousand eighteen two thousand seventeen ಮುಂಚೆ, ಎಕ್ಸಾಕ್ಟ್ ಡೇಟ್ ಗೊತ್ತಿಲ್ಲ ನನಗೆ, ಬಟ್ ಆ ಒಂದು ಸಿಚುವೇಶನ್ ಅಲ್ಲಿ ನಾವು ಎಲ್ ಟಿ ಸಿ ಜಿಗೆ ಯಾವುದೇ ರೀತಿಯಾದಂಥ ಟ್ಯಾಕ್ಸಸ್ ಅನ್ನ ಕೊಡ್ತಿರ್ಲಿಲ್ಲ. ದ ಇನ್ವೆಸ್ಟರ್ಸ್ಗಳು ಬರಲಿ, ಇನ್ವೆಸ್ಟ್ ಮಾಡಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಟ್ಟಿದ್ರು ಆ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಅಲ್ಲಿ. ಬಟ್ ನಿರ್ಮಲಾ ಮೇಡಮ್ ಈ ಒಂದು ವಿಷಯದ ಮೇಲೂ ಕೂಡ ಲಾಸ್ಟ್ ಬಜೆಟ್ ಅಲ್ಲಿ ಆ ಒಂದು ವೇರಿಯೇಷನ್ಸ್ ಗಳಾದ ಟೂ ತೌಸಂಡ್ ಏಯ್ಟೀನ್ ನೈನ್ಟೀನ್ ಸಂದರ್ಭದಲ್ಲಿ ಬದಲಾವಣೆಗಳನ್ನ ಮಾಡಿದ್ರು. ಸೊ ಆ ಬದಲಾವಣೆಗಳು ಆದ ಮೇಲೆ ಹತ್ತು ಪರ್ಸೆಂಟೇಜ್ ನ ಟ್ಯಾಕ್ಸ್ ಒಂದು ಲಕ್ಷ ಎಕ್ಸಂಪ್ಷನ್ ಅನ್ನ S T C L T C ಜಿಲಿ ಇಟ್ಟಿರ್ತಾರೆ. So I hope this point is clear. ಒಂದು ಲಕ್ಷದ ಒಳಗಡೆಗೆ ನಿಮಗೆ ಎಲ್ ಟಿ ಸಿ ಜಿ ಇತ್ತು ಅಂತ ಅಂದ್ರೆ ನಿಮಗೆ ಯಾವುದೇ ರೀತಿಯಂತ ಚಾರ್ಜಸ್ ಟ್ಯಾಕ್ಸಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಒಂದು ಲಕ್ಷದ ಮೇಲೆ ನೀವು ಏನೇ ಅಮೌಂಟ್ ಬಂದ್ರು ಅದಕ್ಕೆ ಟೆನ್ ಪರ್ಸೆಂಟೇಜ್ ನಷ್ಟು ನೀವು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಸೊ ಈ ಪಾಯಿಂಟ್ ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಇದು ಆದ್ಮೇಲೆ ನೆಕ್ಸ್ಟ್ ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಳ್ಳೋಣ. Basically S T C L ಅಂತ ಹೇಳ್ಬೋದು. ಸೊ ಅರ್ಲಿಯರ್ ನಾವು ಮುಂಚೆ ಮಾತಾಡಿದ್ದು ಗೇನ್ಸ್ ಗಳ ಬಗ್ಗೆ, ಪ್ರಾಫಿಟ್ ಆದ್ರೆ ಸಪೋಸ್ ಲಾಸ್ ಆಗೋಗಿದೆ ಸರ್, ಏನ್ ಮಾಡೋದು? ಸುಮಾರು ಜನ ಇಲ್ಲಿ ತುಂಬಾ ಮಿಸ್ಟೇಕ್ ಅನ್ನ ಮಾಡ್ತಾರೆ, ಲಾಸ್ ಆದಾಗ ಸುಮ್ಮನೆ ಬಿಟ್ಬಿಡ್ತಾರೆ. ಬಟ್ ನೀವು ಲಾಸ್ ಅನ್ನ ಫೈಲ್ ಮಾಡಿದ್ರೆ ನಿಮಗೆ ಅಡಿಷನಲ್ ಬೆನಿಫಿಟ್ ಇದೆ ಇಲ್ಲಿ, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ ಅಂತ ಹೇಳ್ತಾರೆ. ನೀವು ದುಡ್ಡು ಹಾಕಿದ್ರಿ, ಒಂದು ವರ್ಷದ ಒಳಗಡೆಗೆ ಕ್ಲೋಸ್ ಮಾಡಿದ್ರ ಟ್ರೇಡ್ನ, ನಿಮಗೆ ಲಾಸ್ ಆಗಿದೆ ಅಂತಂದ್ರೆ ಅದನ್ನ ಆಫ್ಸೆಟ್ ಮಾಡ್ಬೋದು ನೀವು. ಅಂದ್ರೆ ಎಂಟು ವರ್ಷದವರೆಗೂ ಚಾನ್ಸ್ ಇರುತ್ತೆ ನಿಮಗೆ ಆ ಲಾಸ್ ಅನ್ನ. ಸಪೋಸ್ ಈ ವರ್ಷ ನಿಮಗೆ ಒಂದು ಹತ್ತು ಸಾವಿರ ಲಾಸ್ ಆಗಿದೆ ಅಂತ ತಗೊಳ್ಳೋಣ, ಎಕ್ಸಾಂಪಲ್ ಅಷ್ಟೇನೆ. ನೆಕ್ಸ್ಟ್ ವರ್ಷ ನಿಮಗೆ ಒಂದು ಎರಡು ಲಕ್ಷ ಪ್ರಾಫಿಟ್ ಆಗಿದೆ ಅಂತಂದ್ರೆ ಆ ಎರಡು ಲಕ್ಷದಲ್ಲಿ ಹತ್ತು ಸಾವಿರ ಲಾಸ್ ಏನಿತ್ತು ಹಳೆ ವರ್ಷದ್ದು ಅದನ್ನ ಮೈನಸ್ ಮಾಡಿ ಮಿಕ್ಕಿರೋದನ್ನ ನೀವು ಕನ್ಸಿಡರ್ ಮಾಡಬಹುದು ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ಗೆ. This is very very important. ಸುಮಾರು ಜನ ಫೈಲ್ ಮಾಡಲ್ಲ, I T R file ಮಾಡಲ್ಲ. ಇನ್ನೇನು ಈ ಒಂದು ಎಂಡಿಗೆ ಬಂದು I T R file ಮಾಡ್ತಕ್ಕಂಥದ್ದು. I T R ನ ಫೈಲ್ ಮಾಡಿದ್ರೆ this is one of the major advantages ಅಂತ ಹೇಳ್ಬೋದು. ನಿಮಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು ಲಾಸ್ ಅನ್ನ. ಇಲ್ಲಿ ನೋಡ್ತಾ ಇರ್ಬೋದು ನೀವು, you can carry forward it for eight years. ಎಂಟು ವರ್ಷದವರೆಗೂ ನೀವು ಆ ಲಾಸ್ ಅನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ತಕ್ಕಂಥ ಒಂದು ಅವಕಾಶ ಇವತ್ತಿನ ಮಟ್ಟಿಗೆ ಮಾರ್ಕೆಟ್ ಅಲ್ಲಿ ಇದೆ. ಸೊ ಹಾಗಾಗಿ every year I T R ನೀವು ಫೈಲ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸಿವನ್ ಸಿಮಿಲರ್ ವೇ ನಿಮಗೆ L T C L suppose long term capital ಒಂದು ವರ್ಷ ಮೇಲೆ ನೀವು ಹೋಲ್ಡ್ ಮಾಡಿದ್ರಿ, ಒಂದ್ ಎರಡು ವರ್ಷ ಆಗಿದೆ ನೀವು ಹೋಲ್ಡ್ ಮಾಡಿ ಶೇರ್ನ, ಆ ವರ್ಷ ಲಾಸ್ ಅನ್ನ ಬುಕ್ ಮಾಡ್ತಿದ್ದೀರಾ ಅಂತಂದ್ರೆ ಮುಂಚೆ ಎರಡು ಸಾವಿರದ ಹದಿನೆಂಟು ನೋಡಿ ಇಲ್ಲಿ ಎಕ್ಸಾಕ್ಟ್ ಒಂದು ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಯಾವುದೇ ರೀತಿಯಾದಂತಹ ಒಂದು ಬೆನಿಫಿಟ್ಸ್ ಇರಲಿಲ್ಲ, because ಟ್ಯಾಕ್ಸೇ ಅದಕ್ಕೆ ಕಟ್ ಮಾಡ್ಕೊಳ್ತಿರ್ಲಿಲ್ಲ. ಬಟ್ ಎರಡ್ ಸಾವಿರದ ಹದಿನೆಂಟು ಆದಮೇಲೆ ಟ್ಯಾಕ್ಸ್ ಅನ್ನ ಕಟ್ತಕ್ಕಂಥ ಪರಿಸ್ಥಿತಿ ಬಂತಲ್ವಾ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಗೆ. ಸೊ ಅವಾಗಿಂದ ಈ ಒಂದು ಎಕ್ಸಿ ಅಡಿಷನಲ್ ಬೆನಿಫಿಟ್ ಅನ್ನ ಕೊಟ್ಟಿದ್ದಾರೆ. ಎಸ್ ಟಿ ಸಿ ಜಿ ತರಾನೇ ಎಲ್ ಟಿ ಸಿ ಎಲ್ ಅನ್ನು ಕೂಡ ನಾವು ಏಟ್ ಇಯರ್ಸ್ಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು ಇವತ್ತಿನ ಸಿಚುವೇಶನ್ ಅಲ್ಲಿ. ಸಪೋಸ್ ಲಾಸ್ ಆಗಿದೆ ಅಂತಂದ್ರೆ ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಅದನ್ನ ಆಫ್ಸೆಟ್ ಮಾಡ್ಕೊಳ್ಬೋದು. One of the major advantages ಇದು. So if this point is clear to you, next ಬರ್ತಕ್ಕಂಥ ಪಾಯಿಂಟ್, ಸೊ ಬೇಸಿಕಲಿ ಪಾಯಿಂಟ್ ಅಂತಲ್ಲ, ಇಲ್ಲಿವರೆಗೂ ಆಗಿರ್ತಕ್ಕಂಥ ವಿಷಯಗಳನ್ನ ಸಮರೈಸ್ ಮಾಡಿಬಿಡೋಣ. ಮೊದಲನೇದಾಗಿ ಬಂದಿದ್ದು ಟ್ರಾನ್ಸಾಕ್ಷನ್ ಚಾರ್ಜಸ್ಗಳು, ಅದು ಈಚ್ ಅಂಡ್ ಎವ್ರಿ ಟ್ರಾನ್ಸಾಕ್ಷನ್ಗೂ ಇರುತ್ತೆ, irrespective of S T C G, L T C G ಅವೆಲ್ಲ ಅಲ್ಲಿ ಅಪ್ಲಿಕೇಬಲ್ ಆಗಲ್ಲ. ಒಂದು ಸತಿ ನೀವು ಪ್ರಾಫಿಟ್ಸ್ಗಳನ್ನ ಬುಕ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಆಸ್ ಲೈಕ್ ಇನ್ಕಮ್ ಟ್ಯಾಕ್ಸ್ ತರ ಇಲ್ಲಿ ಕ್ಯಾಪಿಟಲ್ ಗೇನ್ಗಳನ್ನ ನಾವು ಕಟ್ಟಬೇಕು, ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಅನ್ನ. ಎಸ್ ಟಿ ಸಿ ಜಿ ಅಂದ್ರೆ ಒಂದು ವರ್ಷದ ಒಳಗಡೆಗೆ, ಎಲ್ ಟಿ ಸಿ ಜಿ ಅಂದ್ರೆ ಒಂದು ವರ್ಷದ ಮೇಲೆ ಇರತಕ್ಕಂತಹ ಅಥವಾ ಹೋಲ್ಡ್ ಮಾಡಿ ಬಂದಿರತಕ್ಕಂತಹ ಪ್ರಾಫಿಟ್ಸ್ಗಳು ಯಾವ ರೀತಿ ಟ್ಯಾಕ್ಸಸ್ ಅಪ್ಲಿಕೇಬಲ್ ಇದೆ ಅನ್ನೋ ಒಂದು ಸಮರಿನ ನಾನು ಇಲ್ಲಿ ತೋರಿಸಿದೀನಿ. ಒಂದ್ಸತಿ ಪಾಸ್ ಮಾಡಿ ನೋಡ್ಬೋದು ಅಥವಾ ನೀವು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಬೋದು ನಿಮ್ಮ ರೆಫರೆನ್ಸ್ಗೆ. ವೆಲ್, ಇಲ್ಲಿವರೆಗೂ ಸುಮಾರು ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಂಡ್ವಿ, ಬಟ್ ಒಂದು ಪಾಯಿಂಟ್ ಅನ್ನ ನಾನು ಮಾತಾಡಿಲ್ಲ. ಮ್ಯೂಚುವಲ್ ಫಂಡ್ಸ್ ಗಳಿಂದ ಬರೋ ಗೇನ್ಗಳಿಗೆ ಯಾವ ರೀತಿ ನಾವು ಟ್ಯಾಕ್ಸ್ ಗಳನ್ನ ಕಟ್ಟಬೇಕು ಇವತ್ತಿನ ಮಟ್ಟಿಗೆ, ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋನೇ ನಾನು ಮಾಡಬೇಕಾಗುತ್ತೆ. Because ಅದನ್ನು ನಾನು ಇದರಲ್ಲೇ ಕನ್ಸಿಡರ್ ಮಾಡಿದ್ರೆ ವಿಡಿಯೋ ಲೆಂತ್ ತುಂಬಾ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಪಾಯಿಂಟ್ ಅನ್ನು ನಾನು ಇಲ್ಲಿ ಕನ್ಸಿಡರ್ ಮಾಡಕ್ ಹೋಗಿಲ್ಲ. ಸಪೋಸ್ ನಿಮ್ಗೆ ಆಸಕ್ತಿ ಇದೆ, because ಅದರಲ್ಲಿ ಇಂಡೆಕ್ಸೇಷನ್ ಅಂತ ಬರುತ್ತೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು. ಹಾಗೆ ಮೂರು L T C G, S T C G ಬೇರೆ ಬೇರೆ ರೀತಿಯಾಗಿ ಅಲ್ಲಿ ನಮಗೆ ಅಪ್ಲಿಕೇಬಲ್ ಆಗುತ್ತೆ. ಇವಾಗ ಬರ್ತಕ್ಕಂಥ ಇಂಪಾರ್ಟೆಂಟ್ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಸರ್ ಟ್ಯಾಕ್ಸಸ್ ಚಾರ್ಜಸ್ ಇದೆ, ಯಾವ ರೀತಿ ಅದನ್ನು ಕಡಿಮೆ ಮಾಡ್ಕೊಳ್ಬೋದು ಆಗಿದ್ರೆ, ಮೊದಲನೇದಾಗಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ಗಳು. ಟ್ರಾನ್ಸಾಕ್ಷನ್ ಟ್ಯಾಕ್ಸ್ಗಳನ್ನ ನೀವು ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡಬೇಕು, ಟ್ರಾನ್ಸಾಕ್ಷನ್ಸ್ಗಳನ್ನೇ ಕಡಿಮೆ ಮಾಡಬೇಕು. That is very very important. ತುಂಬಾ ಜನ ಮಾತಾಡಲ್ಲ ಇದ್ರ ಬಗ್ಗೆ. ಸಿ ಏನಾಗುತ್ತೆ, ತುಂಬಾ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಥವಾ ನಾವೇ ಏನೋ ನಮ್ಮ ಇಂಟೆನ್ಷನ್ ಇಂದ ಸುಮಾರು ಟ್ರಾನ್ಸಾಕ್ಷನ್ಸ್ಗಳನ್ನ ನಾವು ಮಾಡ್ಕೊಂಡು ಕೂತ್ಕೊಳ್ತೀವಿ. If it is necessary, ನಿಮ್ಮ ಪ್ಲಾನ್ ಅಲ್ಲಿ ಇದೆ ಅಂತಂದ್ರೆ which is fine. Unnecessarily transactions ಗಳನ್ನ ಮಾಡೋದು, ಸುಮ್ಮನೆ ಒಂದ್ ಶೇರ್ ಸೆಲ್ ಮಾಡಿ ನೋಡೋದು, ಎರಡು ಶೇರ್ ಸೆಲ್ ಮಾಡಿ ನೋಡೋದು, ಈ ತರ ಎಲ್ಲ ಮಾಡೋಕೆ ಹೋಗಬೇಡಿ. ಪ್ರಾಪರ್ ಆಗಿ ಪ್ಲಾನ್ ಅಲ್ಲೇ ಪ್ಲಾನ್ ಮಾಡಿಕೊಂಡು ಒಂದೇ ಸತಿಗೆನೆ ಎಕ್ಸಿಕ್ಯೂಷನ್ ಮಾಡ್ತಕ್ಕಂಥದ್ದು ಸೂಕ್ತ. ಸಪೋಸ್ ನೀವು ಇನ್ವೆಸ್ಟ್ ಮಾಡಿದೀರಾ, ಒಂದು ಎಂಟು ಒಂಬತ್ತು ತಿಂಗಳು ಆಗೋಗಿದೆ, ಹತ್ತು ತಿಂಗಳು ಆಗೋಗಿದೆ, ಅಂಟಿಲ್ ಅನ್ಲೆಸ್ ಸ್ಟ್ರಾಂಗ್ ರೀಸನ್ ಇಲ್ಲ ಅಂತ ಅಂದ್ರೆ ಒಂದು ವರ್ಷ ಆಗೋವರೆಗೂ ಅದನ್ನ ಕ್ಲೋಸ್ ಮಾಡಬೇಡಿ. Suppose if it is a delivery trade ಅಂತ ನಂಗಿದ್ರೆ ಅಂದ್ರೆ ಆಲ್ಮೋಸ್ಟ್ ಐದು ಪರ್ಸೆಂಟೇಜ್ ನಷ್ಟು ಅಡಿಷನಲ್ ಆಗಿ ಉಳಿಸ್ಕೊಳ್ಬಹುದು ನೀವು ಟ್ಯಾಕ್ಸ್ ಅಲ್ಲಿ. ಇನ್ನೊಂದು ಲಾಂಗ್ ಟರ್ಮ್ ಹೋಲ್ಡಿಂಗ್ ಎನಿವೇ ನಿಮಗೆ ಟ್ರಾನ್ಸಾಕ್ಷನ್ಸ್ ಕಡಿಮೆ ಮಾಡುತ್ತೆ, at the same time taxes ಅನ್ನು ಕೂಡ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ಗೆ ಈಗ ಫಾರ್ ಎಕ್ಸಾಂಪಲ್ ಡೆಲಿವರಿ ಟ್ರೇಡ್ಸ್ ಅಂದ್ರೆ ಏನು, ಯೂಶುವಲಿ ಲಾಂಗ್ ಟರ್ಮ್ ಒಂದು ಐದು ವರ್ಷ ಹತ್ತು ವರ್ಷ ಈ ರೀತಿಯಾಗಿ ಹೋಲ್ಡ್ ಮಾಡ್ತಕ್ಕಂಥ ಪರ್ಸ್ಪೆಕ್ಟಿವ್ ಇಟ್ಕೊಂಡ್ರೆ ನಮಗೆ ಕಡಿಮೆ ಚಾರ್ಜಸ್ ಆಗುತ್ತೆ, ಟ್ರಾನ್ಸಾಕ್ಷನ್ ಚಾರ್ಜಸ್ಗಳು ಕಡಿಮೆ ಬೀಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. At the same time tax ಕೂಡ ಕಡಿಮೆ ನಾವು ಕಟ್ಟಬಹುದು. ಪೋರ್ಟ್ಫೋಲಿಯೋ ರಿವ್ಯೂ ಇರ್ಬೋದು, ರೀಬ್ಯಾಲೆನ್ಸಿಂಗ್ ಇರ್ಬೋದು, ಇದೆಲ್ಲ ನೀವು ಚೆಕ್ ಮಾಡೋದು ರೆಗ್ಯುಲರ್ ಆಗಿ ಟ್ರಾನ್ಸಾಕ್ಷನ್ಸ್ ಗಳನ್ನ ಆರು ತಿಂಗಳು ಒಂದು ವರ್ಷಕ್ಕೆ ಇಟ್ಕೊಳ್ಳೋದ್ರ ಮೂಲಕನೂ ಕೂಡ ನೀವು ಈ ಒಂದು ಟ್ರಾನ್ಸಾಕ್ಷನ್ ಚಾರ್ಜಸ್ಗಳು ಟ್ಯಾಕ್ಸಸ್ ಗಳನ್ನ ಕಡಿಮೆ ಮಾಡ್ಕೊಳ್ಬಹುದು. ಓವರ್ ಆಲ್ ಸಮರಿಯಾಗಿ ಹೇಳಬೇಕು ಅಂತ ಅಂದ್ರೆ ಎರಡು ರೀತಿಯಾಗಿ ಟ್ಯಾಕ್ಸಸ್ಗಳು ಬರುತ್ತೆ. ಒಂದು ಟ್ರಾನ್ಸಾಕ್ಷನ್ ಚಾರ್ಜಸ್ಗಳು, ಇನ್ನೊಂದು ಟ್ಯಾಕ್ಸ್ ಅಂದ್ರೆ ನಾರ್ಮಲ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತೀವಿ. ಟ್ರಾನ್ಸಾಕ್ಷನ್ ಚಾರ್ಜಸ್ಗಳಲ್ಲಿ ಯಾವ್ಯಾವ ಬಂತು ಅಂತ ನಾವು ಅರ್ಥ ಮಾಡ್ಕೊಂಡ್ವಿ. ಇನ್ನ ಕೊನೆಯದಾಗಿ ಬರ್ತಕ್ಕಂಥದ್ದು L T C G, S T C G. Loss ಇದ್ರೂ ಕೂಡ ಅದನ್ನ ನಾವು I T R file ಮಾಡೋದ್ರ ಮೂಲಕ ನೆಕ್ಸ್ಟ್ ಎಂಟು ವರ್ಷಕ್ಕೆ ಲಾಸ್ ಅನ್ನು ಆಫ್ಸೆಟ್ ಮಾಡಬಹುದು ಅನ್ನೋ ಒಂದು ವಿಷಯವನ್ನು ಕೂಡ ನಾವು ಇವತ್ತಿನ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಂಡಿದ್ವಿ. So I hope everything is clear. ಏನಾದರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.